ಸ್ವತಂತ್ರ ಗತಿಸಿ 78 ವರ್ಷಗಳು ಗತಿಸಿದ್ರು ಇನ್ನೂ ಸಮಾನತೆ, ಬಡತನದಿಂದ ಹಿಂದುಳಿದಿದ್ದು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಅಂಬೇಡ್ಕರ್ ಆಶಯ ತಲುಪಿದಾಗ ಮಾತ್ರ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಇವರು ನಗರದ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆ ಬಯಲು ರಂಗಮಂದಿರದಲ್ಲಿ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಹಾಗೂ ವಿವಿಧ ಶಾಲೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ 78ನೇ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಇವರು, ಭಾರತ ದೇಶಕ್ಕೆ ಆಗಸ್ಟ್ 15 ಅತ್ಯಂತ ಅವಿಸ್ಮರಣೀಯ ದಿನ. ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಅಂಬೇಡ್ಕರ್, ನೆಹರು, ಭಗತ್ ಸಿಂಗ್, ಕಿತ್ತೂರು ರಾಣಿ ಚೆನ್ನಮ್ಮ ಹೀಗೆ ಹಲವಾರು ಹೋರಾಟಗಾರರ ಬಲಿದಾನದ ಫಲವಾಗಿ ದೇಶ ಪರಕೀಯರಿಂದ ಬಿಡುಗಡೆ ಪಡೆಯಿತು. ಅವರ ನೆನಪಿಗಾಗಿ ಇಂತಹ ಜಯಂತಿಗಳನ್ನು ಆಚರಣೆ ಮಾಡಲಾಗುತ್ತಿದೆ. ವಿದ್ಯಾರ್ಥಿಗಳು ಇವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ. ರಾಜ್ಯದಲ್ಲಿ ಮಳೆ ಒಂದು ಕಡೆ ಆದರೆ ಮತ್ತೊಂದು ಕಡೆ ಸರಿಯಾಗಿ ಆಗಿಲ್ಲದ ಕಾರಣ ಈ ಭಾಗದ ರೈತರು ಬರಗಾಲಕ್ಕೆ ತುತ್ತಾಗುವ ಸಾಧ್ಯತೆ ಇದ್ದು, ಸಮೃದ್ಧ ಮಳೆ ಬೆಳೆಗಾಗಿ ದೇವರಲ್ಲಿ ಪ್ರಾರ್ಥಿಸೋಣ ಎಂದು ತಹಸೀಲ್ದಾರ್ ರೋಷನ್ ಪಾಷಾ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದ ಕನಸುಗಳನ್ನು ಬಿತ್ತಿ ಜನಮಾನಸಕ್ಕೆ ಸ್ಫೂರ್ತಿ ನೀಡಿದ ಮಹನೀಯರ ಕೊಡುಗೆ ಅತ್ಯಂತ ಸ್ಮರಣೀಯ. ಸ್ವರಾಜ್ಯ ಪರಿಕಲ್ಪನೆಯಲ್ಲಿ ಜನಮಾನಸದಲ್ಲಿ ಮೂಡಿಸಿ ಜನಸಾಮಾನ್ಯರಾಗಿದ್ದ ಎಲ್ಲರನ್ನ ಸ್ವಾತಂತ್ರ್ಯ ಚಳುವಳಿಯಲ್ಲಿ ತೊಡಗಿಸಿ ಯುವ ಜನರಲ್ಲಿ ಸ್ಫೂರ್ತಿ ತುಂಬಿದ ಮಹಾನ್ ಯುಗ ಪುರುಷ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಬಾಲ್ ಗಂಗಾಧರ್ ತಿಲಕ್, ಬಾಬು ರಾಜೇಂದ್ರ ಪ್ರಸಾದ್, ಆಜಾದ್, ವಿಜಯಲಕ್ಷ್ಮಿ ಪಂಡಿತ್, ಅಂಬೇಡ್ಕರ್ ಸಹಸ್ರಾರು ಭಾರತೀಯರನ್ನ ಈ ಸಂದರ್ಭದಲ್ಲಿ ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರಾದ Jayanna, Sujatha, T Mallikarjun, Sakamma, Raghavendra, VY Pramod, Srinivas, T Kavitha Nayaki, M Nagaveni ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ. ತದನಂತರ ಭಾರತ ಸೇವಾದಳದಿಂದ ಹೆಗ್ಗೆರೆ ತಾಯಮ್ಮ ತಿಪ್ಪೇಸ್ವಾಮಿ ಪ್ರೌಢಶಾಲೆ ಮಕ್ಕಳು, NSS ತಂಡ ಹೆಗ್ಗೆರೆ ತಾಯಮ್ಮ ಶಾಲೆ ಮಕ್ಕಳು, SP ತಂಡ ಹೆಗ್ಗೆರೆ ತಾಯಮ್ಮ ಮಕ್ಕಳು. ಸನ್ಮಾನ್ಯ ಶಾಸಕರು ಆರಕ್ಷಕ ತಂಡದ ಪರಿಚಯ ಕಾರ್ಯಕ್ರಮ ನಡೀತದೆ. ತದನಂತರ ಗೃಹ ರಕ್ಷಕ ತಂಡದ
ವಿಶಿಷ್ಟವಾಗಿ ಅಂದ್ರೆ ಭಾರತ ದೇಶದ ಸ್ವಾತಂತ್ರ್ಯ ಅಹಿಂಸೆ ಸತ್ಯ ಮಾರ್ಗಗಳಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ. ಬಹುಶಃ ಬೇರೆ ಬೇರೆ ದೇಶದವರು ಬೇರೆ ಬೇರೆ ಸಂದರ್ಭದಲ್ಲಿ ಯಾವ ದೇಶದಲ್ಲಿ ಅಧೀನರಾಗಿರ್ತಾರೆ ಅದರಿಂದ ಬಿಡುಗಡೆಗೊಳಿಸ್ಬೇಕಂದ್ರೆ ಅವರು ಹಿಂಸೆಗಳ ಮುಖಾಂತರ, ಯುದ್ಧದ ಮುಖಾಂತರ ಅವರು ಸ್ವಾತಂತ್ರ್ಯವನ್ನು ಪಡೆದಿದ್ದಾರೆ. ಆದ್ರೆ ನಮ್ಮ ದೇಶದ ಸ್ವಾತಂತ್ರ್ಯ ಬಹುಶಃ ಇಡೀ ಪ್ರಪಂಚ ಮೆಚ್ಚುವಂತ ರೀತಿಯಲ್ಲಿ ಅಹಿಂಸಾ ಮಾರ್ಗದಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ. ಅದಕ್ಕೆ ಕಾರಣಕರ್ತರಾದ ಎಲ್ಲರನ್ನೂ ಕೂಡ ನಾವು ಸ್ಮರಿಸುವಂತ ದಿನ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ. ಹಾಗಾಗಿ ಬಂಧುಗಳೇ, ಬಹಳಷ್ಟು ಬಿಸಿಲಿದೆ, ಇನ್ನು ನಮ್ಮ ವಿದ್ಯಾರ್ಥಿಗಳು ಮನರಂಜನಾ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಎಲ್ರಿಗೂ ಕೂಡ ನೆರಳು ಸಿಕ್ಕಿಲ್ಲ, ಆದ್ರಿಂದ ನಾನು ಬಹಳಷ್ಟು ಮಾತಾಡ್ಲಿಕ್ಕೆ ಹೋಗಲ್ಲ. ಖಂಡಿತವಾಗ್ಲೂ ನಾವು ಇವತ್ತು ಸ್ವಾತಂತ್ರ್ಯವನ್ನ ಏನ್ ಪಡೆದಿದ್ದೀವಿ, ಅಹಿಂಸೆಯಿಂದ, ಶಾಂತಿಯಿಂದ, ಸತ್ಯ, ತ್ಯಾಗ, ಮುಕ್ತಿ ಭಾರತದ ಅಂತರಾತ್ಮ. ಅದಕ್ಕಾಗಿ ಭಾರತದಲ್ಲಿ ಅಹಿಂಸೆ ಸತ್ಯಾಗ್ರಹ, ಅಸಹಕಾರ ಚಳವಳಿ, ನಾಗ.